ಆಟೋ ರಾಜ ಸಿನಿಮಾದಲ್ಲಿ ನಾಯಕಿನ ಇವತ್ತಿಗೂ ಕೂಡ ಯಾರೂ ಮರೆಯಲು ಸಾಧ್ಯವಿಲ್ಲ. ಯಾಕೆಂದರೆ ಶಂಕರ್ನಾಗ್ ಅಭಿಮಾನಿಗಳಂತೂ ಆಟೋ ರಾಜ ಸಿನಿಮಾನಂತೂ ಒಬ್ಬರು ನೋಡದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಅಂಥ ಅದ್ಭುತವಾದ ಸಿನಿಮಾ ಇದು. 1980 ಫೆಬ್ರವರಿ 6ನೇ ತಾರೀಕಿನಂದು ಈ ಸಿನಿಮಾ ಬಿಡುಗಡೆಯಾಗುತ್ತೆ. ಹಾಗೆ ಅದ್ದೂರಿಯಾಗಿ ಪ್ರದರ್ಶನ ಕೂಡ ಕಾಣುತ್ತೆ. ಬೆಂಗಳೂರಿನ ಒಂದೇ ಥಿಯೇಟರ್ನಲ್ಲಿ ಬರೋಬ್ಬರಿ ಒಂದು ವರ್ಷಗಳ ಕಾಲ ಪ್ರದರ್ಶನಗೊಳ್ಳುತ್ತೆ ಈ ಸಿನಿಮಾ. ತುಂಬಾ ಅದ್ಭುತವಾಗಿ ಆ ಕಥಾಂತರ ಹೊಂದಿರುವಂಥ ಈ ಆಟೋ ರಾಜ ಸಿನಿಮಾದಲ್ಲಿ ಶ್ರೀಮಂತ ಮನೆ ಹುಡುಗಿ ಆದರೂ ಬಡವರ ಮನೆ ಹುಡುಗಿ ಅಂತ ಹೇಳಿಕೊಂಡು ಪ್ರೀತಿ ಮಾಡುವಂಥ ಅದ್ಭುತವಾದಂಥ ಕಥಾ ಅಂತರ ಹೊಂದಿರುವಂಥ ಇವರು ಗಾಯತ್ರಿ ನಾಗ್ ಅಂತ. ಗಾಯತ್ರಿ ನಾಗ್ ಅವರು ಅನಂತ್ ನಾಗ್ ಅವರ ಧರ್ಮಪತ್ನಿಯಾಗಿದ್ದಾರೆ. ಸದ್ಯ 1995ರಿಂದ ಚಿತ್ರರಂಗದಿಂದ ದೂರ ಆದಂಥ ಇವರು ಬರೋಬ್ಬರಿ 35 ವರ್ಷಗಳ, ಅಂದರೆ 40 ವರ್ಷಗಳ ಕಾಲ ಈಗ ಚಿತ್ರರಂಗ ಸಂಪೂರ್ಣವಾಗಿ ದೂರ ಹೊಂದಿದ್ದಾರೆ. ಅನಂತ್ ನಾಗ್ ಅವರು ಮಾಡುವಂಥ ಸಿನಿಮಾಗಳಲ್ಲಿ ಹಿಂದೆ ಬ್ಯಾಕಲ್ಲಿ ಅವ್ರಿಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ನೋಡ್ಕೊಳ್ತಿದ್ದಾರೆ. ಅದು ಬಿಟ್ಟರೆ ಅವರ ಯಾವ ಸಿನಿಮಾ ರಂಗದ ಕೆಲಸ ಕಾರ್ಯಗಳಲ್ಲಿ ತೊಡಗಲೇ ಇಲ್ಲ ಅಂತಲೇ ಹೇಳ್ಬೋದು. ಹೌದು, ಈ ಮೂಲಕ ಅವರು ಸಿನಿಮಾ ರಂಗಕ್ಕೆ ಪರ್ಮನೆಂಟಾಗಿ ಗುಡ್ ಬೈ ಸಹ ಹೇಳ್ತಾರೆ. ಹೌದು, ಈ ಮೂಲಕ ಗಾಯತ್ರಿ ನಾಗ್ ಅವರು ಸಿನಿಮಾ ರಂಗದಿಂದಲೇ ಇನ್ನಿಲ್ಲವಾದರು ಅಂದರೂ ಕೂಡ ತಪ್ಪಾಗೋದಿಲ್ಲ. ಹೌದು, ಶಂಕರ್ ನಾಗ್ ಅವರ ಜೊತೆ ನಾಯಕಿಯಾಗಿ ಅಭಿನಯಿಸಿ ಅನಂತ್ ನಾಗ್ ಅವರಿಗೆ ಮದುವೆಯಾಗಿ ಧರ್ಮಪತ್ನಿಯಾಗಿ ಇಂದಿಗೂ ಸಹ ತುಂಬ ಸುಖ ಸಂಸಾರದಿಂದ.